ಬಂದ ಬಂದ ಸಿಡಿಗುಂಡು, ಬಂದ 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 ಬೆಂಕಿಯ ಚೆಂಡು, ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿಯ ಚೆಂಡು. ನಂಗು ಗಿಂಗು ಹಿಡಿಯಂಗಿಲ್ಲ, ಇವ್ರ ಬಂದ ನಿಲ್ಲಂಗಿಲ್ಲ. ಉಡಲೆ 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 ಉಡಲೆ.
ಸತ್ಯ ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ ಅಲ್ಲದು ಸತ್ತ ಮೇಲೆ ಜಯಂತಿ. ಸತ್ಯ ಸತ್ತು ಹೋಗಿದೆ ಈ ಜಗತ್ತಿನಲ್ಲಿ. ಅದಕ್ಕೋಸ್ಕರ ಹಾದಿಯಲ್ಲಿ ತಲವಾರಿಡಿದು ತಲೆ ಎತ್ತಿ ನಿಂತಿದ್ದಾನೆ ಈ ಭೂಗತ ಲೋಕದ ದೊರೆಯಾಗಿ ಈ ಗರುಡ. ಮೋಸದ ಜಾಲ ಬೀಸಿ ಪರಪುರುಷರ ಆಸ್ತಿಯನ್ನು ವಶಪಡಿಸಿಕೊಂಡು ಸುಸಂಸ್ಕೃತ ವೇಷ ಧರಿಸಿ ನಾಳೆ ಪುಂಡ ಪುರುಷರ ಗಂಡನೆಂದು ಮೆರೆಯುತ್ತಿರುವ ಅಮಾನುಷ ವ್ಯಕ್ತಿಗಳ ಈ ಅಸ್ತ್ರದಿಂದ ಕತ್ತರಿಸಿ ಹಾಕುವುದೇ ಈ ಗರುಡನ ಮೂಲ ಉದ್ದೇಶ. Hello
hello
hello,
Garuda speaking.
ನಾನು ಬಾಂಬೆಯಿಂದ ಭಗವಾನ್ ಮಾತನಾಡ್ತಿರೋದು.
ಹೇಳು ಭಗವಾನ್, ಏನಾಗ್ಬೇಕು?
ನಾಳೆ ಬಾಂಬೆ ಗ್ರೀನ್ ಸೂಟ್ನಲ್ಲಿ ಜಯರಾಜ್ ವಾಸ್ತವ್ಯ ಹೂಡಿರುವನು. ಅವನ ಉಸಿರು ನಿಲ್ಲಿಸಿ ಹೆಸರು ಇಲ್ಲದ ಸ್ಥಳಕ್ಕೆ ಪಾರ್ಸಲ್ ಮಾಡಬೇಕು. ಓಕೆನಾ?
All right. Jayaraj, ಲೇ ಜಯರಾಜ್, ನೀನು ಅತಳ ವಿತಳ ಪಾತಾಳದಲ್ಲಿ ಅಡಗಿದ್ದರು ಸಹ ನಾಳೆ ಸೂರ್ಯದಿಂದ ಸೂರ್ಯಾಸ್ತದ ಒಳಗಾಗಿ ನಿನ್ನ ಕತ್ತು ಕತ್ತರಿಸಿ ಈ ನನ್ನ ಕತ್ತಿಗೆ ರಕ್ತಾಭಿಷೇಕ ಮಾಡದಿದ್ದರೆ ಹೇ, ನನ್ನ ಹೆಸರು ಗಂಡದೆಯ ಗರುಡನೇ ಅಲ್ಲ. ಈ ಗರುಡ ಬರಬೇಕಾದ್ರೆ ಬರೀ ಕೈಯಲ್ಲಿ ಬರ್ತಾನೆ, ಬಟ್ ಹೋಗಬೇಕಾದ್ರೆ ನಿಮ್ಮಂತ ಬಂಡರ ಬುರುಡೆ ಹೊತ್ತೊಯ್ಯುತ್ತಾನೆ. That is Garuda. ಕಂಡ ಬೇರುಳ್ಳ ಈ ಗರುಡ.